ಯುವ ರಾಜ್ಕುಮಾರ್ ಈಗ ರಿಲೀಸ್ ಆಗ್ತಿರೋ ಯುವ ಚಿತ್ರದ ಹೀರೋ. ಬಹುಶಃ ಒಬ್ಬ ಹೊಸ ನಟನ ಚಿತ್ರಕ್ಕೆ ಈ ಮಟ್ಟದ ನಿರೀಕ್ಷೆ ಇಟ್ಟುಕೊಳ್ಳೋದು ಕೇವಲ ದೊಡ್ಡಮನೆಯ ಹುಡುಗನಿಗಷ್ಟೇ ಸಾಧ್ಯವಾಗುವ ವಿಷಯ. ತಾವು ಸೈಲೆಂಟ್ ಆಗಿಯೇ ಸಿನಿಮಾ ಮಾಡ್ತೇವೆ, ಪ್ರತಿಭೆ ನೋಡಿ ಸಿನಿಮಾ ಗೆಲ್ಲಿಸಿ ಎಂದು ತಂದೆ ರಾಘವೇಂದ್ರ ರಾಜ್ಕುಮಾರ್, ದೊಡ್ಡಪ್ಪ ಶಿವಣ್ಣ ಹೇಳುತ್ತಿದ್ದಾರಾದ್ರೂ ಅಷ್ಟು ಮಾತುಗಳಲ್ಲೇ ಅಭಿಮಾನಿ ದೇವರುಗಳು ಖುಷಿ ಪಡ್ತಿದ್ದಾರೆ. ಯುವ ರಾಜ್ಕುಮಾರ್ ಅವರ ಒರಿಜಿನಲ್ ಹೆಸರು ಗುರು. ವಿನಯ್ ದೊಡ್ಡ ಮಗ, ಗುರು ಚಿಕ್ಕವರು. ವಿನಯ್ ಅವರಿಗೆ ಮದುವೆ ಆಗಿಲ್ಲವಾದರೂ ಗುರು ಅವರಿಗೆ ಮದುವೆಯಾಗಿದೆ. ಶ್ರೀದೇವಿ ಭೈರಪ್ಪ ಗುರು ಮದುವೆಯಾಗಿರುವ ಹುಡುಗಿ. ಅಣ್ಣ ತಮ್ಮಂದಿರೆಲ್ಲ ಬೇರೆ ಬೇರೆ ಮನೆಯಲ್ಲಿದ್ದರೂ ಗುರು ಮದುವೆಯನ್ನ ಒಂದೊಂದು ಮನೆಯಲ್ಲಿ ಒಂದೊಂದು ಶಾಸ್ತ್ರ ಮಾಡಿಸುವ ಮೂಲಕ ಮದುವೆಯನ್ನ ಒಟ್ಟಾಗಿ ಮಾಡಿದ್ದರು. ಈಗ ಯುವ ರಿಲೀಸ್ ಆಗ್ತಿದೆ. ಗುರು ಹೆಸರು ಯುವ ರಾಜ್ಕುಮಾರ್ ಆಗಿ ಬದಲಾಗಿದೆ. ನಿರೀಕ್ಷೆಗಳಂತೂ ಜೋರಾಗಿವೆ. ಆದರೆ ಯುವನ ಮೇಲೆ ನಿರೀಕ್ಷೆಗಳ ಭಾರನೇ ಇದೆ. ಮೊದಲ ಅತಿ ದೊಡ್ಡ ಭಾರವೇ ಯುವನ ತಾತನದ್ದು. ಯುವ ಸಿನಿಮಾವನ್ನ ಡಾಕ್ಟರ್ ರಾಜ್ ಅವರ ಸಿನಿಮಾಗಳಿಗೆ ಹೋಲಿಸಿಯೇ ನೋಡ್ತಾರೆ. ಆದರೆ ಹಾಗೆ ಮಾಡಬೇಡಿ. ಡಾಕ್ಟರ್ ರಾಜ್ ಅವರ ಅಭಿನಯದ ಹತ್ತಿರಕ್ಕೆ ಬರಲು ಕೂಡ ಹಲವು ಹಿರಿಯ ನಟರಿಗೆ ಸಾಧ್ಯವಾಗಿಲ್ಲ, ಮಕ್ಕಳಿಗೂ ಆಗಿಲ್ಲ. ಇನ್ನು ಮೊಮ್ಮಗನ ಮೊದಲ ಸಿನಿಮಾವನ್ನ ಡಾಕ್ಟರ್ ರಾಜ್ ಚಿತ್ರಗಳಿಗೆ ಹೋಲಿಸಬೇಡಿ. ಇನ್ನು ಪಾರ್ವತಮ್ಮ ಅವರಂತಹ ಗುರು ಕೂಡ ಇಲ್ಲ. ಪಾರ್ವತಮ್ಮ ಅವರ ಗರಡಿಯಲ್ಲಿ ಪಳಗಿದ್ದರೆ ಇನ್ನಷ್ಟು ಪಕ್ವಗೊಂಡು ನಟಿಸುವ ಅವಕಾಶಗಳಿತ್ತು. ಇನ್ನು ಎರಡನೇ ಅತಿ ದೊಡ್ಡ ಭಾರ ಒನ್ಸ್ ಅಗೇನ್ ಫ್ಯಾಮಿಲಿಯವರದ್ದೇ, ಶಿವಣ್ಣ, ರಾಘವೇಂದ್ರ ರಾಜ್ಕುಮಾರ್ ಮತ್ತು ಪುನೀತ್ ರಾಜ್ಕುಮಾರ್ ಅವರದ್ದು. ಶಿವಣ್ಣನ ಕತೆ ಹೇಳಬೇಕಿಲ್ಲ. ನೂರ ಇಪ್ಪತ್ತಾರು ಸಿನಿಮಾ ಮಾಡಿರೋ ಶಿವಣ್ಣ ಹ್ಯಾಟ್ರಿಕ್ ಹೀರೋ. ಶಿವಣ್ಣ ಅಭಿನಯದ ಮೊದಲ ಮೂರು ಚಿತ್ರಗಳು super hit hundred days. Anand, Rathasaptami, Manamechchida Hudugi ಸತತವಾಗಿ ಹಿಟ್ ಆಗಿ ಹ್ಯಾಟ್ರಿಕ್ ಹೀರೋ ಬಿರುದು ಕೊಟ್ಟಿದ್ದವು. ಬರೀ ಮೂರು ಸಿನಿಮಾ ಅಲ್ಲ, ಸತತ ಹತ್ತು ಹಿಟ್ ಸಿನಿಮಾ ಕೊಟ್ಟಿದ್ದವರು ಶಿವರಾಜ್ ಕುಮಾರ್. ಆರಂಭದ ಎಲ್ಲ ಹತ್ತು ಚಿತ್ರಗಳು ಮಿನಿಮಮ್ ಫಿಫ್ಟಿ ಡೇಸ್ ಓಡಿದ್ವು. ಬಹುಶಃ ಮೊದಲ ನಿರಾಸೆ ಕಂಡಿದ್ದು ಅರಳಿದ ಹೂವುಗಳು ಚಿತ್ರದಲ್ಲಿ ಇರಬೇಕು. ಇನ್ನು ರಾಘವೇಂದ್ರ ರಾಜ್ಕುಮಾರ್ ಅವರದ್ದೂ ದಾಖಲೆಯೇ. ಮೊದಲ ಚಿತ್ರ ಚಿರಂಜೀವಿ ಸುಧಾಕರ್ ಅಟ್ಟರ್ ಫ್ಲಾಪ್ ಆದರೂ ನಂತರ ಬಂದ ನಂಜುಂಡ ಕಲ್ಯಾಣ ಮತ್ತು ಗಜಪತಿ ಗರ್ವಭಂಗ ಸಿನಿಮಾಗಳು ಇಂಡಸ್ಟ್ರಿ ಹಿಟ್ ಆಗಿದ್ವು. ಸತತವಾಗಿ ನಾಲ್ಕು ಹಿಟ್ ಕೊಟ್ಟಿದ್ದರು ರಾಘಣ್ಣ. ಇನ್ನು ಪುನೀತ್ ಅವರದ್ದಂತೂ ಬೇರೆಯದೇ ಹಿಸ್ಟರಿ. ದೊಡ್ಡ ಮನೆಯ ಮೊದಲ ಬಾಲನಟ ಅಷ್ಟೇ ಅಲ್ಲ, ಬಾಲಕನಾಗಿದ್ದಾಗಲೇ ನ್ಯಾಷನಲ್ ಅವಾರ್ಡ್ ಪಡೆದ ಪುನೀತ್ ಬಾಲನಟನಾಗಿ ನಡೆಸಿದ್ದ ಎಲ್ಲ ಚಿತ್ರಗಳು ಸೂಪರ್ ಡ್ಯೂಪರ್ ಹಿಟ್. ಇನ್ನು ಹೀರೋ ಆಗಿದ್ದು ಅಪ್ಪು ಮೂಲಕ. ಮೊದಲ ಎರಡು ಚಿತ್ರಗಳು ಅಪ್ಪು ಮತ್ತು ಅಭಿ ಕೂಡ ಸೂಪರ್ ಡ್ಯೂಪರ್ ಹಿಟ್. ಆದರೆ ಹ್ಯಾಟ್ರಿಕ್ ಆಸೆಯನ್ನ ಸೋಲಿಸಿದ್ದು ವೀರ ಕನ್ನಡಿಗ.
ಅಪ್ಪು ಪಕ್ಕಾ ಲೋಕಲ್ ಎನ್ನುತ್ತಾ ಇಂಡಸ್ಟ್ರಿಗೆ ಬಂದರೆ ಯುವ ಕೂಡ ಲೋಕಲ್ ಹುಡುಗನಾಗಿಯೇ ಎಂಟ್ರಿ ಕೊಟ್ಟಿದ್ದಾರೆ. ಯುವ ಚಿತ್ರದಲ್ಲಿ ಅಪ್ಪು ಮತ್ತು ಅಭಿ ಶೇಡ್ಸ್ ಇವೆ. ಪುನೀತ್ ಅವರನ್ನ ಕಳೆದುಕೊಂಡಿರೋ ಅಭಿಮಾನಿಗಳಿಗೆ ಹೆಜ್ಜೆ ಹೆಜ್ಜೆಗೂ ಅಪ್ಪು ನೆನಪಾದರೆ ಆಶ್ಚರ್ಯ ಇಲ್ಲ. ಆದರೆ ಯುವ ಚಿತ್ರವನ್ನ ಹೊಸಬರ ಸಿನಿಮಾದಂತೆಯೇ ನೋಡಿ ಎನ್ನುವುದು ದೊಡ್ಡ ಮನೆಯವರ ಪ್ರೀತಿಯ ಮನವಿ. ಯುವ ರಾಜ್ಕುಮಾರ್ ಅವರೇನೋ ತರಬೇತಿ ಪಡೆದೇ ಬಂದಿದ್ದಾರೆ. ಅಪ್ಪ, ದೊಡ್ಡಪ್ಪ, ಚಿಕ್ಕಪ್ಪನ ಹಾಗೆಯೇ ಕಂಪ್ಲೀಟ್ ರೆಡಿಯಾಗಿ ಬಂದಿದ್ದಾರೆ. ಯುವ ವಾಯ್ಸ್ ಕೂಡ ಚೆನ್ನಾಗಿದೆ. ಡ್ಯಾನ್ಸ್ ಸ್ಟೆಪ್ಸ್ ಪುನೀತ್ ಮತ್ತು ಶಿವಣ್ಣ ಅವರನ್ನ ನೆನಪಿಸ್ತಿದೆ. ಆದರೆ ಎಗೈನ್ ಯುವ ಚಿತ್ರ ನೋಡುವಾಗ ಅವರ ತಾತ, ಅಪ್ಪ, ಚಿಕ್ಕಪ್ಪ, ದೊಡ್ಡಪ್ಪಂದಿರ ಸಿನಿಮಾಗಳನ್ನ ಸೈಡಿಗೆ ಇಟ್ಟು ನೋಡಿ. ರಾಘವೇಂದ್ರ ರಾಜ್ಕುಮಾರ್ ಅವರು ಅದನ್ನೇ ಹೇಳಿದ್ದಾರೆ. ಅಪ್ಪು ಹಾಗೆಯೇ ತಗ್ಗಿ ಬಗ್ಗಿ ನಡಿ ಅಂದಿದ್ದಾರೆ. ಇಂಡಸ್ಟ್ರಿಗೆ ಬರುವುದಕ್ಕೂ ಮುನ್ನ ಡಾಕ್ಟರ್ ರಾಜ್ ಅಕಾಡೆಮಿ ಕಟ್ಟಿದ್ದ ಗುರು ಅರ್ಥಾತ್ ಯುವ ಮೊದಲ ಸಿನಿಮಾದಲ್ಲಿಯೇ ಭರ್ಜರಿ ನಿರೀಕ್ಷೆಯನ್ನು ಹುಟ್ಟುಹಾಕಿದ್ದಾರೆ. ನಿರೀಕ್ಷೆಗಳ ಭಾರ ಚಿಕ್ಕದ್ದಲ್ಲ.